Devrantha Manushya ಇವನು ದೇವಿ ಪಾಲಾದನು. ತುಂಬ ಒಳ್ಳೆ ಮಾತುಗಾರ, ಮಾತ ಮರೆತೋದನು. ಲೋಕ ಹತ್ತಿ ಉರಿದರೇನು ಇವಳು ಮಾತ ಮರೆತೋದನು.
ಒಬ್ಬ ಒಳ್ಳೆಯ ಹಿನ್ನೆಲೆ ಗಾಯಕರು. Devrantha Manushya
ಲೋಕ ಹತ್ತಿ ಉರಿದರೇನು ಇವಳೆ ಲೋಕ ಆಗಲೇನು ಕೂಗೋದ್ಯಾವುದು ತಲೆಗೆ ಹೋಗದು.
ಚಿತ್ರದಲ್ಲಿ ಅವರು ಹಾಡಿರ್ತಕ್ಕಂಥ ಹಾಡು ಬಹಳ ಸೊಗಸಾಗಿದೆ, ಇಂಪಾಗಿದೆ. ಮತ್ತು ಇದು ಪ್ರಥಮ ಸಿನಿಮಾ. ಈ ಸಿನಿಮಾದಲ್ಲಿ ನಟಿಸಿರ್ತಕ್ಕಂಥ ಎಲ್ರಿಗೂ, ವಿಶೇಷವಾಗಿ Pratham ನಿಮಗೆ ಶುಭವಾಗಲಿ.
Devrantha Manushya ಇವನು
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Pratham.
ತುಂಬ ಒಳ್ಳೆ ಮಾತುಗಾರ, ಮಾತು
ಫೆಬ್ರವರಿ 2ನೇ ತಾರೀಕು ನನ್ನ ಮುಖ್ಯ ಭೂಮಿಕೆಯಲ್ಲಿ Devrantha Manushya ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸಿನಿಮಾ ನೋಡಿ, ಸಿನಿಮಾ ಚೆನ್ನಾಗಿದ್ರೆ ಚಪ್ಪಾಳೆ ತಟ್ಟಿ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿಲ್ಲ ಅಂತ ಹೆಂಗ್ ಅನ್ಬಿಡ್ತೀರಾ? ಸಿನಿಮಾ ಫಸ್ಟ್ ನೋಡಿ, ನೋಡ್ಬಿಟ್ಟು ಆಮೇಲೆ ಆ ಮಾತು ಹೇಳಿ ಚೆನ್ನಾಗಿಲ್ವೋ ಇದೆಯೋ ಅಂತ. ಹಂಗೆ ಹೇಳ್ತಿದೀವಿ ಅಂದ್ರೆ ಸಿನಿಮಾ ಚೆನ್ನಾಗೈತೆ ಅಂತ ಅರ್ಥ. ಇದು ನನ್ನ ಸಿನಿಮಾ ಅಲ್ಲ, ಕನ್ನಡಿಗರ ಸಿನಿಮಾ. ದಯವಿಟ್ಟು ನೋಡಿ, ಟಿಕೆಟ್ ತಗೊಳ್ಳಿ. ಧನ್ಯವಾದಗಳು. ಇದು ಖಂಡಿತ ನನ್ನ ಸಿನಿಮಾ ಅಲ್ಲ, ನಿಮ್ಮದೇ ಸಿನಿಮಾ, ಬಂದು ನೋಡಿ. ಧನ್ಯವಾದಗಳು.
ಹೊತ್ತಿಲ್ಲ ಗೊತ್ತಿಲ್ಲ ಸುತ್ತೋದೆ ಸುಮ್ಮನೆ, ಗೊತ್ತಿಲ್ಲದೆ ಕೈ.